ಇದನ್ನ ಕೃಷ್ಣ ಹೇಳ್ತಾನೆ, ಅದ್ವೇಷ್ಟ ಸರ್ವಭೂತಾನಾಂ. ಯಾವ ಭೂತಗಳನ್ನ, ಯಾವ ಮನುಷ್ಯರನ್ನ, ಯಾರನ್ನೂ ಕೂಡ ದ್ವೇಷ ಮಾಡಬೇಡ. ಮೈತ್ರ ಕರುಣ ಏವಚ, ನಿರಂತರದಲ್ಲಿ ಸ್ನೇಹವನ್ನ ಮಾಡು. ಎಂತಹ ಸ್ನೇಹ ಇರಬೇಕ್ರಿ? ಪಾಪಾನ್ ನಿವಾರಯತಿಯೋ ಜಯತೆ ಹಿತಾಯ ಗುಹ್ಯಂ ನಿಗೂಹತಿ ಗುಣಾನ್ ಪ್ರಕಟೀಕರೋತಿ ಆಪದ್ಗತಂಚನ ಜಹಾತಿ ದದಾತಿ ಕಾಲೆ ಸನ್ಮಿತ್ರ ಲಕ್ಷಣಮಿದಂ ಪ್ರವದಂತಿ ಸಂತಹ ಅಂತಾರೆ. ಪಾಪಗಳಿಂದ ನಮ್ಮನ್ನ ಎಚ್ಚರಿಸಬೇಕು. ನೀನು ತಪ್ಪು ಮಾಡ್ತಾ ಇದ್ದೀಯಾ, ಎಚ್ಚರಿಕೆ ಇರಲಿ ಅಂತ ಎಚ್ಚರಿಸುವ ಮಿತ್ರ ಬೇಕು. ಜೊತೆಗೆ ಯೋ ಜಯತೇ ಹಿತಾಯ, ಒಳ್ಳೆಯ ಕಡೆಗಳಲ್ಲಿ ನಮ್ಮ ಸೇರಿಸುವ ಮಿತ್ರನಾಗಬೇಕು. ಗುಹ್ಯಂ ನಿಗೂಹತಿ, ಗುಟ್ಟಾದ ವಿಚಾರಗಳನ್ನ ರಹಸ್ಯವಾಗಿ ಇಟ್ಟುಕೊಳ್ಳಬೇಕು. ಗುಣಾನ್ ಪ್ರಕಟೀಕರೋತಿ, ನಮ್ಮ ಗುಣಗಳನ್ನ ಸಮಾಜದ ಎದುರಿಗೆ ಹೇಳಬೇಕು. ಆಪದ್ಗತಂಚ ನಜಹಾತಿ, ಆಪತ್ತು ಕಾಲ ಬಂದಾಗ ಕೈ ಎತ್ತಿ ನೀಡುವ ಸ್ನೇಹಿತನಿರಬೇಕೆ ಹೊರತು ಕೈ ಎತ್ತುವ ಸ್ನೇಹಿತನಿರಬಾರದು. ಇಂಥವನನ್ನ ಮಿತ್ರ ಅಂತ ಕರಿಬೇಕು ಅಂತಾರೆ. ಆ ಮಿತ್ರ ಯಾರು ಅಂದ್ರೆ ಅವನು ಭಗವಂತ ಒಬ್ಬನೇ. ನಾವು ತಪ್ಪುಗಳನ್ನ ಮಾಡಿದಾಗ ಕಷ್ಟಗಳನ್ನ ಕೊಟ್ಟು ಎಚ್ಚರಿಸ್ತಾನೆ, ಕಷ್ಟಗಳನ್ನ ಕೊಟ್ಟು ಒಳ್ಳೆಯ ಕಡೆಗೆ ನಮ್ಮನ್ನ ಸೇರಿಸ್ತಾನೆ. ಯೋಜಯತೆ ಹಿತಾಯ. ದೇವರ ಮುಂದೆ ಯಾವುದನ್ನೇ ಹೇಳಿಕೊಳ್ಳಿ, ದೇವರು ತನ್ನಲ್ಲಿ ಇಟ್ಟುಕೊಳ್ತಾನೆ. ಇನ್ನೊಬ್ಬರ ಮುಂದೆ ಹೇಳಿಕೊಳ್ಳಿ, ಬೆಳಗಾಗುವುದರೊಳಗೆ ಆ ಸುದ್ದಿಯೆಲ್ಲ ಊರು ಜನರ ಮುಂದೆ ಬಂದಿರ್ತದೆ. ದೇವರ ಮುಂದೆ ಹೇಳಬೇಕು. ದುಷ್ಟ ಜನಗಳು ಬಲು ಕಷ್ಟ ಕೊಡುತ್ತಿಹರೋ, ನಿನಗೆ ಎಷ್ಟು ಹೇಳಲಿ ಕೇಳೋ ಜಿಷ್ಣು ಸಖನೇ, ವೃಷ್ಣೀಶನೀ ದಯಾ ದೃಷ್ಟಿಯಿಂದಲಿ ನೋಡಿ ಹೃಷ್ಟನ್ನ ಮಾಡು, ಸಂತುಷ್ಟಿಯಿಂದಲಿ ಬೇಗ ಬಂಧನವ ಪರಿಹರಿಸೋ ಭವವಿದೂರ. ಕಂದರ್ಪ ಜನಕ ಕಾರುಣ್ಯದಲ್ಲಿ ಭಕ್ತರ ಬಂಧನವ ಪರಿಹರಿಸೋ ಭವವಿದೂರ. ದೇವರ ಮುಂದೆ ಹೇಳಬೇಕು, ಅವನು ಯಾರ ಮುಂದೂ ಹೇಳೋದಿಲ್ಲ ನೋಡ್ರಿ. ಆಪತ್ತು ಕಾಲ ಬಂದಿದೆ ಅಂತ ದೇವರ ಮೊರೆ ಹೊಕ್ಕರೆ ಅವನು ಕೈ ಎತ್ತುವ ದೇವ ಅಲ್ಲ, ಕೈ ಹಿಡಿಯುವ ದೇವ ನಮ್ಮ ಭಗವಂತ. ಅದಕ್ಕಾಗಿ ಸಮುದ್ರದಲ್ಲಿ ಸೇತುವೆಯನ್ನ ಕಟ್ಟುವಾಗ ಚಿಕ್ಕದಾದಂತಹ ಒಂದು ಕಲ್ಲು ರಾಮದೇವರ ಕೈಯಿಂದ ಜಾರಿ ಸಮುದ್ರದಲ್ಲಿ ಬಿತ್ತಂತೆ. ಬಿದ್ದಾಕ್ಷಣ ಅದು ಮುಳುಗಿತು. ಮುಳುಗಿದ ಕ್ಷಣ ಹನುಮಂತ ದೇವರು ನೋಡಿ ನಕ್ರಂತೆ.
ರಾಮದೇವನಿಗೆ ಆಶ್ಚರ್ಯ, ರಾಮನಿಗೆ ಅಲ್ಲ ಹನುಮ, ಕಲ್ಲು ಜಾರಿತು ಅಂತ ನಗ್ತಾ ಇದ್ದೀಯಲ್ಲ, ನಿನ್ನಂತೆ ಕಲ್ಲನ್ನ ಜೋಡಿಸ್ಲಿಲ್ಲ ಅಂತ ನನ್ನನ್ನ ನೋಡಿ ನಗ್ತಾ ಇದ್ದೀಯೋ, ಅಥವಾ ಆ ಕಲ್ಲನ್ನೂ ಹಿಡಿಯುವ ಶಕ್ತಿ ರಾಮನಿಗೆ ಇಲ್ಲ ಅಂತ ನಗ್ತಾ ಇದ್ದೀಯೋ ಅಂತ. ಅದಕ್ಕೆ ಹನುಮ ಹೇಳಿದ, ಎರಡಕ್ಕೂ ಅಲ್ಲ, ನಿನ್ನ ಕೈಯಿಂದ ಜಾರಿದರೆ ಹೀಗೇ ನಾವು ಮುಳುಗಿ ಹೋಗ್ತೇವಲ್ಲ ಅಂತ ನಾನು ನಗ್ತಾ ಇದ್ದೇನೆ ಅಂದರು ಹನುಮಂತ ದೇವರು. ನೋಡಿ, ಎಷ್ಟು ಪುಟ್ಟದಾದ ಹನುಮಂತ ದೇವರ ಒಂದು ಗಾಥೆಯಲ್ಲಿ ಪುಟ್ಟದಾದ ವಿಚಾರವಾದರೂ ಎಷ್ಟು ಅದ್ಭುತವಾದ ಸಂದೇಶವನ್ನ ಕೊಡುತ್ತದೆ. ರಾಮದ.